ಕೊಮ್ರನಹಳ್ಳಿ ಗುರುದಮ್ಮ ಆಗ್ಲಿ ಮಂಡಾಳು ಗೊಲ್ರೇಟಿ ಕಣ್ಣಾಗ ಸೆದೆನ ಏನಿದ್ರು ಕ್ಯಾತೆ ಇನ್ನೊಂದು ಮತ್ತೊಂದು ಎಲ್ಲ ತೆಗಿತಾ ಇದ್ದೆ.
ನಿಮ್ಮ ಮನೆಯಲ್ಲಿ, ನಿಮ್ಮ ಊರಲ್ಲಿ ಯಾರಿಗಾದ್ರೂ ಕಣ್ಣಲ್ಲಿ ಕಲ್ಲು, ಶೆತ್ತೆ, ಸೆದೆ ಏನಾದ್ರು ಬಿದ್ದಿದ್ರೆ ಈ ವಿಡಿಯೋ ನೋಡಿ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಅನುಕೂಲ ಮಾಡ್ರಿ.
ಬಡ್ಮನಹಳ್ಳಿ. ನಮ್ಮ ಕಣ್ಣಕ್ಕೆ ಕಲ್ ಬಿದ್ದಿತ್ತು, ಯಾರು ತೆಗಿಯೋರಿರ್ಲಿಲ್ಲ. ಕೊಮ್ರನಹಳ್ಳಿಗ್ ಬಂದು ಗುಡ್ದಮ್ಮನ್ ತೆಗಿಸ್ಕೊಂಡು ಮೇಲಾಗೈತೆ, ಚತೆ ಎಲ್ಲ ತೆಗೀತು.
ಇವಾಗ ಚೆನ್ನಾಗಿದ್ದಾ?
ಹಾ, ಚೆನ್ನಾಗಿದ್ದೀನಿ ಇವಾಗ.
ಬಂದಿದ್ರು ಸಣ್ಣ ಮಗ ತೆಗ್ದೆ, ಎಲ್ಲರೂ ತೆಗ್ದೆ ಕಣಮ್ಮ ಅಂದ್ರು, ಕಣ್ಣು ಚೆನ್ನಾಗಾತು.
ಏನಲ್ಲ ಸ್ವಾಮಿ, ಸಿರಾ ತಾಲೂಕ್ ಬಾರ್ಡರ್ನಾಗೆ ತಿಮ್ಮಸಾಗರ ಪಕ್ಕ ಆಂಧ್ರ ಗಡಿಯಾಗಿರಂತಹ ಕೊಮರಹಳ್ಳಿ ಗ್ರಾಮ. ಸುಮಾರು ಇವತ್ತು 20-25 ವರ್ಷದಿಂದಲೂ ಎಷ್ಟೋ ಜನಕ್ಕೆ ಎಂತ ಕಲ್ಲಿರ್ಲಿ, ಮಣ್ಣಿರ್ಲಿ, ಕಸ ಇರ್ಲಿ, ಕಡ್ಡಿ ಏನೇ ಇದ್ರು ಕ್ಷಣ ಮಾತ್ರದಾಗೆ ಅನೇಕ ಜನಕ್ಕೆ ಅನುಕೂಲ ಮಾಡೈತಿ. ಸುಮಾರು ಒಂದು ಈ ಸುತ್ತಮುತ್ತ ಐದಾರು ಹಳ್ಳಿ ಗ್ರಾಮದವರೆಲ್ಲನ ಬಂದು ಸೆತೆ ಸೆದೆ ತೆಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವಾಗ ಯಾರನ್ನೇ ದುಡ್ಡು ಕೇಳಲ್ಲ, ಅಭಿಮಾನ ಪೂರ್ವಕವಾಗಿ ಅವ್ರ ಕೈ ಇರೋದು ಕೊಡ್ತಾರೆ. ಅಂತ ಒಂದು ಸಮಾಜ ಸೇವೆನ ಅವಜ್ಜಿ ಮಾಡ್ತಾ ಐತಿ. ಇಂಥವ್ರು ಹಳ್ಳಿಗಳಿಗೆ ಇರೋದು ಬಹಳ ಅನುಕೂಲ. ಯಾಕೆಂದ್ರೆ ನೀನು ಯಾವ ಆಸ್ಪತ್ರೆಗೆ ಹೋದ್ರು ಇದು ಯಾವುದೇ ಟ್ರೀಟ್ಮೆಂಟ್ ಕೊಡ್ಬೋದು, ಆದ್ರೆ ಕಣ್ಣಾಗಿರೋಂಥ ತೆಗಿಯಕ್ಕೆ ಯಾವ ಡಾಕ್ಟರ್ಗಳು ಏನು ಮಾಡಕ್ ಬರಲ್ಲ, ಯಾವ ಇಂಜೆಕ್ಷನ್ಗೆ ಇದು ಉಪಯೋಗ ಆಗಲ್ಲ. ಏನಾದ್ರೂ ಆಗ್ಬೇಕು ಅಂದ್ರೆ ಆ ಒಂದು ಕೈ ಚಾಳಕದಿಂದ ಇವತ್ತು ಎಷ್ಟೋ ಜನಕ್ಕೆ ಅನುಕೂಲ ಮಾಡಿರಂತ ಅಜ್ಜಿ.
ನೀನ್ ಎಷ್ಟು ವರ್ಷದಿಂದ ಕಣ್ಣಿಗೆಲ್ಲ ಕಸ ಕಡ್ಡಿ ಎಲ್ಲ ಬಿಡ್ದ ತೆಗಿತೀರ?
ಆಲೆ ಒಂದ್ 20 ವರ್ಷ ಮ್ಯಾಲಾಗೈತಿ.
ಹಾ ಹಾ ಎಷ್ಟ್ ಜನ ತೆಗ್ದಿರಲ್ಲ?
ಮಸ್ತ್ ತೆಗ್ದಿದ್ದೀನಿ.
ಇದು ಹೆಂಗ್ ಬಂತು ನಿಮಗೆ?
ಅಲ್ಲಿ ನಾನು ಕಲ್ತ್ಕೊಂಬಂದೆ. ನಾನು ತಂಗಿ ಕೊಟ್ಟಿದ್ದೀನಿ ಮಂಗ್ಳೂರಲ್ಲಿ, ಅಲ್ಲಿ ಕಲ್ತ್ಕೊಂಬಂದೆ ನಾನು. ಸಾವಿರಾರು ಜನ ಕಣ್ಣಾಗ ತೆಗ್ದಿದ್ದೀನಿ. ಎಲ್ಲಾನು ಮಾಡಿದ್ದೀನಿ, ಬಂದೈತಿ. ಅವ್ರ ಕೈಯಾಗಿದ್ದಿದ್ದ ಮಣ್ಣೆಣ್ಣೆ ಕೊಟ್ಟು ಹೋಗ್ತೈತಿ. ನಾನು ಹಿಂಗೆ ಮಂಗ್ಳೂರ್ಗೆ ಹೋಗಿದ್ದೆ, ಅಲ್ಲಿ ತೆಗಿತಾ ಇದ್ದೆ, ಎಲ್ಲ ಪಾಸ್ ಆತು. ನೋಡ್ಕೊಂಬಂದು ಇಲ್ಲಿ ತೆಗ್ದಾಗ.